ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಸೊ ತುಂಬ ದಿನಗಳ ನಂತರ ಒಂದು ಡೈಲಿ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಏನೇನು ವಿಶೇಷತೆ ಇದೆ ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ಇವಾಗ ಟೀ ಮಾಡಿ ಕುಡಿತಾ ಇದ್ದೀನಿ. ಸೊ ತುಂಬ ಚಳಿ ಇರೋದ್ರಿಂದ ಸೊ ಒಂದು ಟೂ ಟೈಮ್ಸ್ ಆದರೂ ಟೀ ಕುಡಿತಾ ಇದ್ದೀನಿ ಮಾರ್ನಿಂಗಲ್ಲಿ. ಆ್ಯಂಡ್ ಇವತ್ತು carrot ಹೋಳಿಗೆ ಮಾಡಬೇಕು ಅಂತ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ತುಂಬ ದಿನಗಳಿಂದ ಕ್ಯಾರೆಟು ಹಾಗೆ ಫ್ರಿಜ್ಜಲ್ಲಿತ್ತು, ಅದಕ್ಕೆ ಕ್ಯಾರೆಟಿಂದ ಏನಾದರೂ ಮಾಡ್ತೀಯಾ ನೋಡು ಅಂತ ಅಮ್ಮ ಅಂದರು. ಸೊ ಹೋಳಿಗೆನೇ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಹೋಳಿಗೆನೇ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸನ್ನು ಎಲ್ಲನೂ ಕೂಡ ಇಲ್ಲಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಕ್ಯಾರೆಟು ಆ್ಯಂಡ್ ಇದು ರವೆ, ರವೆ ಕೂಡ ಬೇಕಾಗುತ್ತೆ ಈ ಹೋಳಿಗೆ ಮಾಡೋದಕ್ಕೆ. ಆ್ಯಂಡ್ ಇಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೊ ಮೈದಾ ಹಿಟ್ಟು ತೊಗೊಳ್ಳೋದ್ರಿಂದ ಹೋಳಿಗೆ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದು ಗಸಗಸೆ, ಏಲಕ್ಕಿ, ನಂತರ ಬಾದಾಮು ಒಂದು ಎಂಟರಿಂದ ಹತ್ತು ಬಾದಾಮ್ ಬೇಕು. ಸೊ ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗಾಗಿ ಬಾದಾಮ್ ಹಾಕ್ತಾಯಿದ್ದೀನಿ. ಆ್ಯಂಡ್ ಬೆಲ್ಲ, ಸೊ ರುಚಿಗೆ ತಕ್ಕಷ್ಟು ಬೆಲ್ಲನ ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಹಲ್ವಾಕ್ಕಿಂತ ಹೋಳಿಗೆ ಮಾಡಿ ತಿನ್ನೋದು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ ಒಂದು ದೊಡ್ಡ ಪಾತ್ರೆಯನ್ನು ತಗೊಂಡು ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟನ್ನು ಇಲ್ಲಿ ನಾನು ಜರಡಿ ಹಿಡ್ಕೊಂಡಿದ್ದೀನಿ. ಸೊ ಅಂಗಡೀಲಿ ಯಾವಾಗ ತಂದಿಟ್ಟಿರ್ತಾರೋ ಗೊತ್ತಿಲ್ಲ, ಹುಳುಗಳೆಲ್ಲ ಆಗಿದ್ದರೆ ಆ್ಯಂಡ್ ಅದೇ ರೀತಿ ಏನಾದರೂ ಕಸ ಎಲ್ಲ ಇದ್ದರೆ ಹೋಗುತ್ತೆ ಅಂತ ಜರಡಿ ಹಿಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ರವೆ ನೋಡಿ, ಒಂದು ಟೂ ಸ್ಪೂನ್ ಆಗೋಷ್ಟು ರವೆನ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಆ್ಯಂಡ್ ಇದನ್ನು ತುಂಬ ಗಟ್ಟಿ ನಾದ್ಕೊಳ್ಳೋದು ಬೇಡ, ಸ್ವಲ್ಪ ತೆಳುವಾಗಿದ್ರೇ ಹೋಳಿಗೆ ಚೆನ್ನಾಗಿ ಬರುತ್ತೆ. ಸೊ ಇಷ್ಟು ದಿನ ಡೈಲಿ ವ್ಲಾಗ್ ಶೇರ್ ಮಾಡೋಕ್ಕೆ ಆಗಿರಲಿಲ್ಲ ನೋಡಿ. ಸೊ ಹೆಲ್ತ್ ಒಂದು ಕಡೆ ಪ್ರಾಬ್ಲಮ್ ಆದರೆ ಮನೆ ಕೆಲಸಗಳು ಒಂದು ಕಡೆ, ಸೊ ಹಾಗಾಗಿ ಟೈಮೇ ಸಿಗ್ತಾ ಇರಲಿಲ್ಲ. ಆ್ಯಂಡ್ ಸ್ವಲ್ಪ ಊರಿಗೆಲ್ಲನೂ ಕೂಡ ಹೋಗೋದಿತ್ತು, ಹಾಗಾಗಿ ಅದ್ರ ಮಧ್ಯೆ ವ್ಲಾಗ್ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇವತ್ತು ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡಿ, ಇಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ ನಾನು. ಸೊ ಯಾವುದೇ ಸ್ವೀಟ್ ಪದಾರ್ಥ ಆಗಲಿ ಅಥವಾ ಏನೇ ಆಗಲಿ, ನಾವು ಹಿಟ್ಟು ಕಲಿಸ್ತಾ ಇದ್ದೀವಿ ಅಂದರೆ ಹಿಟ್ಟಲ್ಲಿ ಸ್ವಲ್ಪ ಉಪ್ಪನ್ನು ಯೂಸ್ ಮಾಡೋದು ಒಳ್ಳೆಯದು. ಸೊ ಉಪ್ಪು ಹಾಕಿದರೆ ಚೆನ್ನಾಗಿ ಟೇಸ್ಟು ಕೂಡ ಬರುತ್ತೆ.
ಸೊ ಇವಾಗ ನಾದಿ ಆಯಿತು. ಈ ಥರ ತೆಳುವಾಗಿ ನಾದಬೇಕು. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟು ಒಂದು ಅರ್ಧ ಗಂಟೆಗಿಂತ ಹೆಚ್ಚಾಗಿ ಇದನ್ನು ಬಿಡಬೇಕು. ಆವಾಗ ಹಿಟ್ಟು ಚೆನ್ನಾಗಿ ನೆನೆಯುತ್ತೆ. ಈಗ ಒಂದು ಪಾತ್ರೆಯಲ್ಲಿ ತೆಗೆದು ಮುಚ್ಚಿಬಿಟ್ಟು ಇಡ್ತಾ ಇದ್ದೀನಿ. ಒಂದು ಅರ್ಧಕ್ಕಿಂತ ಹೆಚ್ಚು ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಯೂಸ್ ಮಾಡಿ ಅದ್ರ ಮೇಲೆ ಎಲ್ಲ ಹಚ್ತಾ ಇದ್ದೀನಿ ಎಣ್ಣೆನ. ಆ್ಯಂಡ್ ಇವಾಗ ಕ್ಯಾರೆಟನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಕ್ಯಾರೆಟ್ನ ಈ ಭಾಗವನ್ನು ಕಟ್ ಮಾಡಿ ತಗೊಳ್ಬೇಕು, because ಈ ಭಾಗದಲ್ಲಿ ಸ್ವಲ್ಪ ಕಹಿಯಾಗಿರುತ್ತೆ. ಹಾಗಾಗಿ ಅದನ್ನು ಕಟ್ ಮಾಡಿಬಿಟ್ಟು ತೆಗಿತಾ ಇದ್ದೀನಿ. ಹಲ್ವಾ ಮಾಡುವಾಗೂ ಕೂಡ ಅಷ್ಟೇ, ಈ ಭಾಗವನ್ನು ಹಾಕೋದಕ್ಕೆ ಹೋಗಬಾರ್ದು. ಸೊ ಅದು ಕಹಿಯಾಗಿ ಬರುತ್ತೆ. ಆ್ಯಂಡ್ ಇವಾಗ ಎಲ್ಲನೂ ಕಟ್ ಮಾಡಿಬಿಟ್ಟು ಈ ಥರ ಪೀಸಾಗಿ ಮಾಡಿಡ್ತಾ ಇದ್ದೀನಿ. ಸೊ ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡೋದ್ರಿಂದ ಮಿಕ್ಸಿ ಮಾಡೋದಕ್ಕೂ ಚೆನ್ನಾಗಾಗುತ್ತೆ. ಕ್ಯಾರೆಟ್ ತುರಿದು ಕೂಡ ಮಾಡ್ಬೋದು, ಬಟ್ ಹೋಳಿಗೆ ಮಾಡುವಾಗ ಅದು ತುರಿದು ಮಾಡೋದಕ್ಕಿಂತ ಮಿಕ್ಸಿ ಮಾಡಿ ಮಾಡೋದೇ ಚೆನ್ನಾಗಿರುತ್ತೆ. ಇವಾಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಸೊ ಈಗ ಅದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಮೊದಲಿಗೆ ಇಲ್ಲಿ ಬಾದಾಮನ್ನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿವರೆಗೂ ಇದನ್ನು ತೆಗೆದುಬಿಟ್ಟಿಡ್ತೀನಿ. ಈ ಬಾದಾಮನ್ನು ಪೌಡ್ರ್ ಮಾಡೋದ್ರ ಜೊತೆಗೇ ಒಂದು ಎರಡು ಮೂರು ಏಲಕ್ಕಿನ ಇದರೊಳಗೆ ಹಾಕ್ಬಿಡ್ತೀನಿ. ಸೊ ಆವಾಗ ಏಲಕ್ಕಿ ಕೂಡ ಚೆನ್ನಾಗಿ ಪುಡಿಯಾಗಿಬಿಡುತ್ತೆ. ಸೊ ಇವಾಗ ನೋಡಿ ಮಿಕ್ಸಿ ಮಾಡಿದೆ, ಎರಡೂ ಕೂಡ ಚೆನ್ನಾಗಿ ಪುಡಿಯಾಗಿದೆ. ಈಗ ಈಗ ನೋಡಿ ಈ ಕ್ಯಾರೆಟನ್ನು ಮಿಕ್ಸಿ ಮಾಡ್ತೀನಿ. ಸೊ ಮಿಕ್ಸಿ ಮಾಡುವಾಗ ಸಣ್ಣ ಜಾರನ್ನು ತಗೊಂಡ್ರೆ ಒಳ್ಳೆಯದು. ಸೊ ಬೇಗನೆ ಚೆನ್ನಾಗಿ ಈ ಥರ ಆಗುತ್ತೆ. ಆ್ಯಂಡ್ ಇಲ್ಲಿ ನಾನು ದೊಡ್ಡ ಜಾರಲ್ಲೇ ತೊಗೊಂಡಿದ್ದೀನಿ. ಸೊ ತುಂಬಾ ಟೈಮ್ ತೊಗೊಳುತ್ತೆ. ಚಿಕ್ಕ ಜಾರಾದರೆ ಬೇಗ ಬೇಗ ಮಿಕ್ಸಿಲಿ ಈ ಥರ ಸಣ್ಣ ಆಗುತ್ತೆ. ಸೊ ಇವಾಗ ಇಲ್ಲಿ ಗ್ಯಾಸ್ ಮೇಲೆ ಈ ಥರ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಸೊ ಇವಾಗ ರವೆ ಉಳಿದಿತ್ತಲ್ಲ, ಅದನ್ನು ಮತ್ತೆ ಇಲ್ಲಿ ಸ್ವಲ್ಪ ಫ್ರೈ ಮಾಡೋಣ. ಸೊ ರವೆನ ಈಗ ನಂತರದಲ್ಲಿ ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಸೊ ಇಲ್ಲಿ ತುಂಬ ಹೊತ್ತೇನು ಬೇಡ, ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಸೊ ಇವಾಗ ಇದು ಫ್ರೈ ಆಗಿದೆ, ಇದನ್ನು ತೆಗೆದುಬಿಡ್ತೀನಿ. ನಂತರ ನೋಡಿ ಇವಾಗ ಕ್ಯಾರೆಟನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ.
ಸೊ ಕ್ಯಾರೆಟಲ್ಲಿರುವಂಥ ಹಸಿ ವಾಸನೆ ಆ್ಯಂಡ್ ಅದೇ ರೀತಿ ಇದರಲ್ಲಿರುವಂಥ ನೀರಿನ ಅಂಶ ಕಡಿಮೆ ಆಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ನೋಡಿ, ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಈ ಹಂತದಲ್ಲಿ ಇದರಲ್ಲಿ ಬೆಲ್ಲನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಬೆಲ್ಲ ಇಲ್ಲಿ ಈ ಥರ ಪುಡಿ ಮಾಡಿಕೊಂಡೇ ಹಾಕಬೇಕು, ಆವಾಗ ಚೆನ್ನಾಗಿ ಕರಗುತ್ತೆ. ಆ್ಯಂಡ್ ಇಲ್ಲಿ ಬೆಲ್ಲನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಇದು. ಆ್ಯಂಡ್ ಈ ಹಂತದಲ್ಲಿ ನಾವು ಮೊದಲೇ ಪುಡಿ ಮಾಡಿ ಇಟ್ಕೊಂಡಿರುವಂಥ ಬಾದಾಮ್ ಪೌಡ್ರು ಮತ್ತು ಏಲಕ್ಕಿ ಪೌಡ್ರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಬೆಲ್ಲದ ಗಂಟೆಲ್ಲ ಉಳಿದಂಗೆ ನೋಡ್ಕೊಳ್ಬೇಕು, because ಹೋಳಿಗೆ ಮಾಡುವಾಗ ಅದು ಹೋಳಿಗೆ ಹರಿಯುತ್ತೆ. ಹಾಗಾಗಿ ಸೊ ಮೊದಲೇ ಹುರಿದಿಟ್ಟಿರುವಂತಹ ರವೆನ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಕೊನೆಯಲ್ಲಿ ಇಲ್ಲಿ ರವೆ ಹಾಕಿದ್ದೀವಿ. ಸೊ ರವೆ ಹಾಕೋದಕ್ಕೆ ಕಾರಣ ಇದು ಚೆನ್ನಾಗಿ ಗಟ್ಟಿ ಆಗುತ್ತೆ. ಸೊ ತುಂಬ ತೆಳುವಾದರೆ ಹೂರಣ ಹೋಳಿಗೆ ಮಾಡೋದಕ್ಕೆ ಚೆನ್ನಾಗಿ ಬರಲ್ಲ, ಹಾಗಾಗಿ ಗಟ್ಟಿ ಮಾಡೋದಕ್ಕೋಸ್ಕರ ರವೆನ ಆ್ಯಡ್ ಮಾಡ್ತೀವಿ. ಸೊ ಇವಾಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಪ್ಲೇಟಲ್ಲಿ ತೆಗೆದ್ಬಿಟ್ಟು ಇದನ್ನು ಆರಿಸ್ಕೊಳ್ಬೇಕು. ಅಟ್ಲೀಸ್ಟ್ ಒನ್ ಅವರ್ ಆದರೂ ಬೇಕಾಗುತ್ತೆ ಇದು ಚೆನ್ನಾಗಿ ಆರಿ ಗಟ್ಟಿ ಆಗೋದಕ್ಕೆ. ಸೊ ಅದು ಆರೋವರೆಗೂ ನಾನು, ಆದ್ಯ ಮತ್ತು ಅಮ್ಮ ಇಲ್ಲಿ ಕೂತ್ಕೊಂಡಿದ್ದೀವಿ. ಆ್ಯಂಡ್ ತುಂಬ ಬೇಗನೆ ಮಾಡಬೇಕಾಗಿತ್ತು ನನಗೆ, ಹಾಗಾಗಿ ಅದನ್ನು ಫ್ರಿಡ್ಜ್ ಒಳಗೆ ಇಟ್ಟಿದ್ದೀನಿ ಇವಾಗ. ಆ್ಯಂಡ್ ಇಲ್ಲಿ ಅಮ್ಮ ಕೂಡ ಮಸಾಲ ರೈಸ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇವಾಗ ನಾನು ಆ ಹೂರಣವನ್ನು ಫ್ರೀಝರಲ್ಲಿಟ್ಟಿದ್ದೆ. ಸೊ ಫ್ರೀಝರಲ್ಲಿಟ್ಟರೆ ಬೇಗನೆ ಗಟ್ಟಿ ಆಗುತ್ತೆ, ಹಾಗಾಗಿ ಇವಾಗ ಗಟ್ಟಿ ಆಗಿದೆ ಅದು. ಸೊ ತೊಗೊಂಡ್ಬಿಟ್ಟು ಮತ್ತೆ ಹೋಳಿಗೆ ಮಾಡ್ತೀನಿ ಇವಾಗ. ಸೊ ಟೈಮ್ ಇದ್ದರೆ ಅದನ್ನು ಆರೋದಕ್ಕೆ ಬಿಡ್ಬೋದು ಒನ್ ಅವರೆಲ್ಲ, ಬಟ್ ಒನ್ ಅವರೆಲ್ಲ ಟೈಮ್ ಇರಲಿಲ್ಲ ನನಗೆ, ಬೇಗನೆ ಮಾಡಬೇಕಾಗಿತ್ತು ಮಧ್ಯಾಹ್ನದ ಊಟಕ್ಕೆ. ಹಾಗಾಗಿ ಸ್ವಲ್ಪ ಆರಿದ ನಂತರ ಅದನ್ನು ಫ್ರೀಝರಲ್ಲಿ ಇಟ್ಬಿಟ್ಟೆ. ಸೊ ಇವಾಗ ಗಟ್ಟಿ ಆಗಿದೆ ನೋಡಿ ಈ ಥರ. ಸೊ ಇಷ್ಟೇ ಸೈಜದ್ದು ಎಲ್ಲನೂ ಕೂಡ ಉಂಡೆಯನ್ನು ಮಾಡಿ ಇಟ್ಕೊಳ್ತೀನಿ, ಆವಾಗ ಹೋಳಿಗೆ ಮಾಡೋದಕ್ಕೆ ಈಸಿ ಆಗುತ್ತೆ.
ಆ್ಯಂಡ್ ಇಲ್ಲಿ ಹಿಟ್ಟು ಕೂಡ ನೋಡಿ ಎಷ್ಟು ಚೆನ್ನಾಗಾಗಿದೆ, ರೆಡಿಯಾಗಿದೆ ಇದು. ಇಷ್ಟೇ ಸಾಫ್ಟಾಗಿ ಬೇಕಾಗುತ್ತೆ ಇದಕ್ಕೆ ಹಿಟ್ಟು. ಸೊ ಕೈಗೆಲ್ಲ ಅಂಟ್ಕೊಳ್ತಾ ಇದ್ದರೆ ನಾವು ಇಲ್ಲಿ ಎಣ್ಣೆನ ಯೂಸ್ ಮಾಡಬೇಕು ಕೈಗೆ. ಆ್ಯಂಡ್ ಇಲ್ಲಿ ಗಸಗಸೆಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಹೊತ್ತೆಲ್ಲ ಫ್ರೈ ಮಾಡೋದು ಬೇಡ, ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಇವಾಗ ಒಂದು ಬಟ್ರ್ ಪೇಪರನ್ನು ತೊಗೊಂಡಿದ್ದೀನಿ. ಬಟ್ರ್ ಪೇಪರನ್ನು ತೊಗೊಂಡ್ಬಿಟ್ಟು ಈಗ ಹಿಟ್ಟನ್ನು ಚೆನ್ನಾಗಿ ಈ ಥರ ಕೈಯಲ್ಲಿ ನಾದ್ಕೊಳ್ತಾ ಇದ್ದೀನಿ. ಮತ್ತು ಈಗ ಇದರಲ್ಲಿ ಕ್ಯಾರೆಟ್ ಹೂರ್ಣವನ್ನು ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬಟ್ರ್ ಪೇಪರಲ್ಲಿ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಹೋಳಿಗೆ. ಹಾಗೆ ಲಟ್ಸು ಕೂಡ ಮಾಡಬಹುದು. ಸೊ ಬಟರ್ ಪೇಪರಲ್ಲಿ ಮಾಡಿದರೆ ತುಂಬ ಫಾಸ್ಟಾಗೂ ಆಗುತ್ತೆ ಆ್ಯಂಡ್ ಸ್ವಲ್ಪ ಈಸಿನೂ ಅನಿಸುತ್ತೆ. ಸೊ ಈ ಥರ ಚೆನ್ನಾಗಿ ಸ್ಟಫ್ ಮಾಡ್ಕೊಳ್ಬೇಕು. ಆ್ಯಂಡ್ ಸ್ವಲ್ಪ ಕೈಯಲ್ಲಿ ತಟ್ಕೊಂಡ್ಬಿಟ್ಟು ನಂತರ ಅದನ್ನು ಈ ಥರ ಒತ್ತಬೇಕು. ಸೇಮ್ ಹೇಗೆ ನಾವು ಹೂರ್ಣದ ಹೋಳಿಗೆ ಮಾಡ್ತೀವಲ್ಲ ಕಡಲೆಬೇಳೆದು, ಅದೇ ಥರ ಮಾಡೋದು. ಇಲ್ಲಿ ಸ್ವಲ್ಪ ಸ್ಲೋ ಆಗಿ ಮಾಡಬೇಕಾಗಿತ್ತು, ನಾನು ಫಾಸ್ಟಾಗಿ ಮಾಡೋಕ್ಕೆ ಹೋಗಿ ಇಲ್ಲಿ ಸ್ವಲ್ಪ ಹರಿದಿದೆ. ಬಟ್ ನೋ ಪ್ರಾಬ್ಲಮ್, ಸ್ಟಫಿಂಗ್ ಏನು ಹೊರಗಡೆ ಬರೋದಿಲ್ಲ. ಸೊ ತುಂಬ ದೊಡ್ಡದೇನು ಮಾಡೋದು ಬೇಡ, ಇಷ್ಟಿಷ್ಟೇ ಚಿಕ್ಕದಾಗಿ ಮಾಡಿದರೆ ಸಾಕು, ಚೆನ್ನಾಗಿ ಬರುತ್ತೆ ಹೋಳಿಗೆ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಆ್ಯಂಡ್ ಇದನ್ನು ತುಪ್ಪದ ಜೊತೆಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಇವಾಗ ಆಲ್ಮೋಸ್ಟ್ ಆಯಿತು ಇದು. ಸೊ ಇವಾಗ ಇದನ್ನು ತವಾ ಮೇಲೆ ಹಾಕ್ತೀನಿ. ಸೊ ನಾನಿಲ್ಲಿ ನಾನ್ ಸ್ಟಿಕ್ ತವಾ ಬಳಸಿದ್ದೀನಿ. ಚಪಾತಿ ಮಾಡೋ ತವೆಲೆಲ್ಲ ಮಾಡೋದಾದರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು ಕೆಳಗಡೆ ಎಲ್ಲ. ಇವಾಗ ಇಲ್ಲಿ ಇನ್ನೊಂದು ಹೋಳಿಗೆಯನ್ನು ಮಾಡಿದ್ದೀನಿ. ಸೊ ಇದನ್ನು ನಾನು ಲಟ್ಟಿಸ್ಬಿಟ್ಟು ಮಾಡಿದ್ದೀನಿ. ಇವಾಗ ಇದ್ರ ಮೇಲೆ ಗಸಗಸೆಯನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಗಸಗಸೆನ ಹಾಕಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಇಲ್ಲಿ ಇವಾಗ ಫ್ರೈ ಮಾಡ್ತಾ ಇದ್ದೀನಿ ನೋಡಿ.
ಸೊ ರೆಡಿ ಆಯಿತು ನೋಡಿ carrot ಹೋಳಿಗೆ. ಸೊ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ತಾವು ಕೂಡ ಮನೇಲಿ ಮಾಡಿ ಸೊ ಹೇಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ನೋಡಿ ಮಧ್ಯಾಹ್ನದ ಲಂಚು carrot ಹೋಳಿಗೆ. ಸೊ ಅದೇ ರೀತಿ ಮಸಾಲ ರೈಸು ಆ್ಯಂಡ್ ಹಿಟ್ಟು ಸ್ವಲ್ಪ ಉಳಿದಿತ್ತು, ಹಾಗಾಗಿ ಅದನ್ನೇ ಪೂರಿ ಮಾಡಿಬಿಟ್ಟೆ. ಸೊ ಪೂರಿ ಮತ್ತು ಸಾಂಬಾರು. ಆ್ಯಂಡ್ ಇಲ್ಲಿ ನಮ್ಮ ಯಜಮಾನ್ರು ಕೂಡ ಊಟ ಮಾಡ್ತಾ ಇದ್ದಾರೆ. ಸೊ ಇವಾಗ ನಾನು ಕೂಡ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಆದ್ಯ ಕೂಡ ಸ್ಕೂಲಿಂದ ಬಂದು ಊಟ ಮಾಡಿದ್ಲು. ಸೊ ಅವಳಿಗೆ ಸ್ಕೂಲಲ್ಲಿ ಗಿಫ್ಟ್ ಕೊಟ್ಟಿದ್ದರು ಟೀಚರು, ರೈಮ್ಸು ಆಮೇಲೆ ಸ್ಟೋರಿ ಟೆಲ್ಲಿಂಗ್ ಎಲ್ಲ ಚೆನ್ನಾಗಿ ಹೇಳಿದ್ಲಂತೆ, ಹಾಗಾಗಿ ಗಿಫ್ಟ್ ಕೊಟ್ಟಿದ್ದರು. ಸೊ ಅವಳು ಫುಲ್ ಖುಷಿಯಾಗಿ ಹೇಳ್ತಾ ಇದ್ಲು ನನಗೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಡೈಲಿ ವ್ಲಾಗ್. ಆ್ಯಂಡ್ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್ ಬಾಯ್.